ಸರ್, ಅವರು ತಮ್ಮ ಏನು ತನಿಖೆ ನಡೆಸ್ತಾರೆ ಲೋಕಾಯುಕ್ತರು, ಸೊ ಅದ್ರ ಬಗ್ಗೆ ನಮ್ಗೆ ಮೊದಲಿಂದ ಕೂಡ ಅನುಮಾನ ಇದೆ. ಯಾಕೆ ಅಂತ ಹೇಳಿದ್ರೆ, ಲೋಕಾಯುಕ್ತ ಸಂಸ್ಥೆ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಸಮಗ್ರ ತನಿಖೆ ಮಾಡಿ ಸತ್ಯಾಂಶನ ಎತ್ತಿ ಹಿಡಿತಾರೆ ಅನ್ನೋದ್ರ ಬಗ್ಗೆ ನಮಗೆ ನಂಬಿಕೆ ಇಲ್ಲದೆ ಈಗಾಗಲೇ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿ ಈ ಪ್ರಕರಣನ CBI ಕೊಡಬೇಕಂತ ಮನವಿ ಮಾಡ್ಕೊಂಡಿದ್ವಿ. ಅದ್ರ ವಿಚಾರಣೆ ಇದೆ 26 ತಾರೀಕು ಇರೋದ್ರಿಂದ ಅವತ್ತು ವಿಚಾರಣೆ ನಡೆದು ನಮ್ಮ ಮನವಿಯನ್ನು ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಈ ಪ್ರಕರಣ CBI ಕೊಡುತ್ತೆ ಅನ್ನೋ ವಿಶ್ವಾಸ ನಮಗಿದೆ.
ಸರ್, ರಾತ್ರೋರಾತ್ರಿ ಮಲ್ಲಿಕಾರ್ಜುನ ಸ್ವಾಮಿ ಅವರು ಲೋಕಾಯುಕ್ತ ಕಚೇರಿಗೆ ಬಂದು ಹೋದ್ರು ಅಂತ ಮಾಧ್ಯಮಗಳು ವರದಿ ಮಾಡಿದೆ. ಇದ್ರ ಬಗ್ಗೆ ಹೇಳೋದು, ರಾತ್ರಿ ಬರುವಂತ ಅವಶ್ಯಕತೆ
ಸರ್, ರಾತ್ರಿ 7:30 ಸಮಯದಲ್ಲಿ ಬಂದಿದ್ದಾರೆ ಅಂತ ಮಾಹಿತಿ ಬಂದಿದೆ. ಅದೇ ಸಾಕಷ್ಟು ಅನುಮಾನಗಳು ಬರ್ತವೆ. ಯಾಕೆ ಅಂತ ಹೇಳಿದ್ರೆ, ಆರೋಪಿ ತನಿಖೆಗೆ ಭೇಟಿ ಮಾಡಬಾರ್ದು ಅಂತ ಏನು ನಿಯಮ ಇಲ್ಲ. ಆದರೆ ಅವ್ರು ಭೇಟಿ ಮಾಡೋದು ಸಮಯ ಇದೆಯಲ್ಲ, ಅದು ಸಾಕಷ್ಟು ಅನುಮಾನ ಬರುತ್ತೆ. ಇವರು ಲೋಕಾಯುಕ್ತರು ನೋಟಿಸ್ ಕೊಟ್ಟಿದ್ರಾ ಅಥವಾ ದೂರವಾಣಿ ಕರೆ ಮಾಡಿ ಕರ್ಸ್ಕೊಂಡ್ರಾ ಅಥವಾ ಮಲ್ಲಿಕಾರ್ಜುನ ಸ್ವಾಮಿನೇ ಸ್ವತಃ ಆ ಕಚೇರಿಗೆ ಬಂದಿದ್ದೀರಾ? ಸೊ ಯಾವ ಕಾರಣಕ್ಕೆ ಬಂದಿದ್ರು ಅಂದರೆ ಸದುದ್ದೇಶದ ಬಂದಿರಾ ಅಥವಾ ಬೇರೆ ಯಾವ್ದಾದ್ರು ದುರುದ್ದೇಶದ ಬಂದಿರಾ ಅನ್ನೋದ್ರ ಬಗ್ಗೆ ಸೊ ವಿಚಾರಣೆ ನಡಿಬೇಕಾಗಿದೆ. ಹಾಗಾಗಿ ನಾನು ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ದೂರನ್ನು ಕೂಡ ಕೊಟ್ಟಿದ್ದೀನಿ. ಸೊ ವಿಚಾರಣೆ ಮಾಡಿದ ನಂತರ ಸತ್ಯ ಏನಂತ ಗೊತ್ತಾಗುತ್ತೆ.
ಯಾರನ್ನು ದೂರ ನೋಡಿದ್ವಿ ಸರ್ ಇದ್ರ ಬಗ್ಗೆ?
ಅದೇ ಮೈಸೂರು ಲೋಕಾಯುಕ್ತ SP ಇದೆ ಅವ್ರ ವಿರುದ್ಧ ದೂರನ್ನು ಕೊಟ್ಟಿದ್ದೀನಿ. ಸೊ ಅವ್ರ ನಡೆ ಈ ಥರ ಅನುಮಾನಾಸ್ಪದವಾಗಿದೆ, ಸೊ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತೇಳಿ ನಾನು ಮನವಿಯನ್ನು ಕೊಟ್ಟಿದ್ದೀನಿ.
ಸರ್, ಧ್ರುವ ಕುಮಾರ್ ಅವ್ರನ್ನು ಕೂಡ ವಿಚಾರ ಕರಿತಾ ಇದ್ದಾರೆ. ಇನ್ನು ಹಿಂದೆ ಮೂಡ ಅವ್ರನ್ನ ವಿಚಾರಣೆ ಕರೆ ಆಗುತ್ತೆ
ಸರ್, ಅದೇ ಹೌದು, ಖಂಡಿತವಾಗ್ಲೂ ಇದೆ. ಯಾಕೆ ಅಂತ ಹೇಳಿದ್ರೆ, ಸೊ ಸಿದ್ದರಾಮಯ್ಯ ಹೇಳ್ತಾರೆ ನಮ್ಮ ಪ್ರಭಾವ ಇಲ್ಲಿಲ್ಲ, ನಾನು ಜಮೀನು ಬದಲಿ ನಿವೇಶನ ಪಡೆಯುವಂಥ ವಿಚಾರದಲ್ಲಿ ಯಾವುದೇ ರೀತಿ ನನ್ನ ಪ್ರಭಾವ ಬೀರಲ್ಲ ಅಂತ ಹೇಳಿದ್ರೆ, ಆದರೆ ಏನು ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ಬದಲಿ ನಿವೇಶನ ಕೊಡಬೇಕು, ಬದಲಿ ಜಮೀನು ಕೊಡಬೇಕು ಅಂತ ತೀರ್ಮಾನ ಆಗಿದ್ದೆ ಧ್ರುವ ಕುಮಾರ್ ಅವರ ಅಧಿಕಾರ ಅವಧಿಯಲ್ಲಿ. ಅಂದರೆ ಸಿದ್ದರಾಮಯ್ಯವರಿಂದ ನೇಮಕ ಆಗಿದ್ದಂತಹ ಮತ್ತು ಅವ್ರಿಗೆ ಆಪ್ತರಾದಂತಹ ಧ್ರುವ ಕುಮಾರ್ ಅವರ ಮೈಸೂರು ನಗರ ಪ್ರಾಧಿಕಾರ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ ನಡೆದಂಥ ಸಭೆಗಳಲ್ಲಿ ಪಾರ್ವತಿಯವರಿಗೆ ಬದಲಿ ಜಮೀನು ಕೊಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಆ ತೀರ್ಮಾನದ ಆಧಾರದ ಮೇಲೆ ಅವ್ರಿಗೆ ನಿವೇಶನ ಕೊಟ್ಟಿರೋದ್ರಿಂದ ಅವರು ಒಬ್ಬ ಪ್ರಮುಖ ಸಾಕ್ಷಿ ಆಗ್ತಾರೆ ಮತ್ತು ಆರೋಪಿ ಆಗುವ ಸಾಧ್ಯತೆ ಕೂಡ ಇದೆ.
ಸರ್, ಸತತ 8 ಗಂಟೆಗಳ ಕಾಲ ನಟೇಶ್ ಅವರ ವಿಚಾರಣೆ ಆಯಿತು. ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ಇದೆ. ಅದು ವಿಚಾರಣೆ ಸರಿಯಾದ ರೀತಿಯಲ್ಲಿ ನಡೀತಿದೆ ಅನ್ನೋದೊಂದು ನಿಮ್ಮ ಮಾಹಿತಿ ಸರ್. ನೀವು
ಸರ್, ಅದು ಅವ್ರ ವಿಚಾರಣೆ ಸಂಬಂಧಪಟ್ಟ ದಾಖಲಾತಿ ಸಿಕ್ತಂದ್ರೆ ಗೊತ್ತಾಗುತ್ತೆ ಅವರು ಸರಿಯಾದ ರೀತಿ ತನಿಖೆ ನಡೆಸೋರು ಇಲ್ವಾ ಅಂತೇಳಿ. ಈಗಲೇ ನಾನು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಯಾಕಂತಂದರೆ ನಟೇಶು ಮತ್ತು ದಿನೇಶ್ ಕುಮಾರ್ ಅವಧಿಯಲ್ಲೇ ಸಾವಿರಾರು ನಿವೇಶನಗಳ ಮಂಜೂರಾತಿ ಆಗಿರೋದ್ರಿಂದ ಅವರು ವಿಚಾರಣೆ ಹೆಚ್ಚಿನ ಮಹತ್ವದಾಗಿದೆ ಮತ್ತು ಸಾಕಷ್ಟು ಸುದೀರ್ಘವಾಗಿ ಅವ್ರನ್ನ ವಿಚಾರಣೆ ಮಾಡಬೇಕಾಗಿದೆ.
ಸರ್, ಇದು ಹೈಕೋರ್ಟ್ CBI ವಹಿಸೋದು ಈ ಪ್ರಕರಣ ಹೈಕೋರ್ಟ್ ವಿಚಾರಣೆ ಕರೆಯುತ್ತೆ, ಅದರದ್ದು ಸಿದ್ಧತೆಗಳು ಹೇಗಿದೆ ಸರ್?
ಅಲ್ಲ, ಅದೇ ಸರ್, ಈಗ ಏನು ಲೋಕಾಯುಕ್ತದಲ್ಲಿ ವಿಚಾರಣೆ ನಡೀತಿದೆ, ಆ ಪ್ರಕರಣ CBI ಕೊಡಬೇಕು ಅಂತೇಳಿ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅದಕ್ಕೆ ಬೇಕಾದಂಥ ಎಲ್ಲ ದಾಖಲಾತಿಗಳು, ಮಾಹಿತಿಗಳನ್ನು ಈಗಾಗಲೇ ಸಂಗ್ರಹ ಮಾಡಿದ್ದೀವಿ. ಸೊ ಅದನ್ನೆಲ್ಲ ಇಟ್ಕೊಂಡು 26ನೇ ತಾರೀಕು ಏನು ವಿಚಾರಣೆ ದಿನಾಂಕ ಇದೆ, ಅವತ್ತು ಎಲ್ಲ ದಾಖಲೆಗಳನ್ನು ಮಾಹಿತಿಗಳನ್ನು ಕೊಟ್ಟು ಈ ಪ್ರಕರಣವನ್ನು CBIಗೆ ವಹಿಸೋ ಅನಿವಾರ್ಯತೆ ಏನಿದೆ ಅನ್ನೋದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಸೊ ಸೂಕ್ತ ಆದೇಶ ಮಾಡುವಂಥ ಎಲ್ಲ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.